ಸೊ ನಮಸ್ಕಾರ ಸ್ನೇಹಿತರೆ, ಮತ್ತೆ ನನ್ನ ಚಾನಲ್ಗೆ ಸ್ವಾಗತ. ಸೊ ಇವತ್ತು ಬಂದ್ಬಿಟ್ಟು KEA, so KEA ಅವ್ರ ಕಡೆಯಿಂದ ಮುಂದೆ ಬರುವ ನೇಮಕಾತಿ ಪರೀಕ್ಷೆಗಳು ಯಾವ್ದ್ಯಾವ್ದಿದೆ ಮತ್ತು ಯಾವ್ದ್ಯಾವ್ದು ಡೇಟಿಗೆ ಅದಾವ. ಸೊ ಎಲ್ಲರೂ ಅಪ್ಲಿಕೇಶನ್ ಹಾಕಿರ್ತೀರಿ, ಬಟ್ ಎಲ್ರಿಗೂ ಡೇಟ್ ಗೊತ್ತಿರಂಗಿಲ್ಲ. ಸೊ ಹಾಗಾಗಿ ಯಾವ್ಯಾವ ಎಕ್ಸಾಮ್ ಯಾವ್ಯಾವ ಡೇಟಿಗೆ ಅದ ಅಂತೇಳಿ ಚೆಕ್ ಮಾಡಿ. ಸೊ ಮೊದಲನೇದಾಗಿ KUWSDB, ಅಂದರೆ ನಿಮಗೆ Karnataka Urban Water Supply and Drainage Board ಅಂತೇಳಿ, ಅದ್ರದ್ದು ಮತ್ತು BMTCದು ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ದು ಮತ್ತು ರೆವೆನ್ಯೂ ಡಿಪಾರ್ಟ್ಮೆಂಟು ಮತ್ತು GTTC. So GTTCದು ಬರೀ ಇದ್ರದ್ದು ಕಂಪಲ್ಸರಿ ಕನ್ನಡ ಅದೊಂದೇ ಉಳಿದಿದೆ. ಸೊ ಎಕ್ಸಾಮ್ ಯಾವಾಗ ಡೇಟು ಅಂಥೇಳಿ ನೋಡೋಣ ಈ ವಿಡಿಯೋದಲ್ಲಿ. ಸೊ ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿಬಿಡಿ. ನನ್ನ ಚಾನಲ್ ಬಂದು ಕನ್ನಡ ಮಾಧ್ಯಮ ವಿದ್ಯಾಮಾನ, ನಮ್ಮ ಕನ್ನಡ ಶಾಲೆ ನಮ್ಮ ಹೆಮ್ಮೆ. ಸೊ ಇಲ್ಲಿ ನೋಡ್ಬೋದು ನೀವು, ದಿನಾಂಕ 31/7/24ರಂದು ಒಂದು ನೋಟಿಫಿಕೇಶನ್ ಹೊರಡಿಸಿದ್ದಾರೆ. ಸೊ ಏನಪ್ಪ ಅಂದರೆ, ಸೊ ಆಗಲೇ ನಿಮಗೆ ಡಿಪಾರ್ಟ್ಮೆಂಟ್ ಹೇಳಿದ್ದೀನಿ. ಸೊ ಅಲ್ಲಿ ಖಾಲಿ ಇರುವ ಎಕ್ಸಾಮ್ಸ್ಗಳಿಗೆ ಒಂದು ವೇಳಾಪಟ್ಟಿ ಬಿಡುಗಡೆ ಮಾಡಿದ್ದಾರೆ. ಸೊ ಇಲ್ಲಿ ನೋಡ್ಬೋದು ನೀವು, KUWSDB already ಹೇಳಿದ್ದೀನಿ ನಾನು. ಕರ್ನಾಟಕ ವಾಟರ್ ಸಪ್ಲೈ ಇದೆ, ಅರ್ಬನ್ ವಾಟರ್ ಸಪ್ಲೈ ಬೋರ್ಡು. So ಅದರಲ್ಲಿ assistant engineer in civil post ಇತ್ತು. ಸೊ ಅದಕ್ಕೆ Exam Date ಬಂದು 11/8/24 ಸಂಡೇ ಆಗಿರುತ್ತೆ. ಸೊ ಆಲ್ಮೋಸ್ಟ್ ಎಲ್ಲ ಎಕ್ಸಾಮ್ಸ್ ಸಂಡೇನೇ ಇದೆ. ಸೊ ಈ ಕಾಲಮನ್ನು ಇಗ್ನೋರ್ ಮಾಡ್ಬೋದು ನೀವು. ಸೊ ಫಸ್ಟ್ ಪೇಪರ್ ಬಂದು 10:30ರಿಂದ 12:30ಗೆ ಇರುತ್ತೆ. ಸೆಕೆಂಡ್ ಪೇಪರ್ ಬಂದುಬಿಟ್ಟು 2:30ರಿಂದ 4:30ಗೆ ಇರುತ್ತೆ. ಅನಂತರ BMTC ನೋಡ್ಬೋದು ನೀವು ಇಲ್ಲಿ. BMTC conductor non HK ರೀಜನ್ದು 1/9/24 Sunday ಇದೆ. ಸೊ ಅದ್ರ ಫಸ್ಟ್ ಪೇಪರ್ ಬಂದು 10:30ರಿಂದ 12:30, ಸೆಕೆಂಡ್ ಪೇಪರ್ 2:30ರಿಂದ 4:30 ಸೇಮು. ಸೊ ಆನಂತರ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ PSI 402 ಹುದ್ದೆಗಳಿಗೆ ಏನು ಕರೆದಿದ್ರು, ಅದು 22/9/24ರಂದು ಎಕ್ಸಾಮ್ ಇದೆ. ಸೊ ಅವ್ರದ್ದು ಫಸ್ಟ್ ಪೇಪರ್ ಸೇಮ್ 10:30ಗೆ ಸ್ಟಾರ್ಟ್ ಆಗುತ್ತೆ, 10:30ರಿಂದ 12 ಗಂಟೆ ಇದೆ. ಸೊ ಸೆಕೆಂಡ್ ಪೇಪರ್ ಬಂದುಬಿಟ್ಟು 12:30ರಿಂದ 2 ಗಂಟೆ ಇರುತ್ತೆ. ಆನಂತರ Revenue Department ಅಂದರೆ ನಿಮ್ಮದು ವಿಲೇಜ್ ಅಕೌಂಟೆಂಟ್, ಅದೇ ಇವಾಗ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ಮಾಡಿದ್ದಾರೆ, ಅದರದ್ದು ಮತ್ತು GTTCದು ಎರಡರದ್ದು ಕಂಪಲ್ಸರಿ ಕನ್ನಡ ನಿಮಗೆ 29/9/24ರಂದು ಇರುತ್ತೆ, 10:30ರಿಂದ 12:30ವರೆಗೂ. ಆನಂತರ village accountant, village administrative officer in the revenue department 27/10/24ರಂದು ಇರುತ್ತೆ. ಸೊ ಫಸ್ಟ್ ಪೇಪರ್ ಬಂದು 10:30ರಿಂದ 12:30 and second paper as usual 2:30ರಿಂದ 4:30 ಇರುತ್ತೆ. ಸೊ ಮತ್ತೆ ಈ ಎಕ್ಸಾಮ್ಗಳಿಗೆ ಏನಾದರೂ ಅಪ್ಡೇಟ್ಸ್ ಕೊಟ್ಟರೆ ನಾನು ನಿಮಗೆ ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅಲ್ಲಿವರೆಗೂ ನನ್ನ ಚಾನಲಲ್ಲಿ ಬೇರೆ ನೋಟಿಫಿಕೇಷನ್ ಬಗ್ಗೆ ಅಪ್ಡೇಟ್ ಮಾಡಿರ್ತೀನಿ. ಸೊ ಅಲ್ಲಿವರೆಗೂ ಅದನ್ನು ನೋಡ್ತಾಯಿರಿ.
ಸೊ ಇಲ್ಲೊಂದು ಇನ್ನೊಂದು ಅಧಿಸೂಚನೆ ಏನಿದೆ, ದಿನಾಂಕ 20-7-24ರಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ನಡೆಸಲಾದ ಕಡ್ಡಾಯ ಕನ್ನಡ ಏನಿತ್ತು, ಅದರಲ್ಲಿ ಗೈರು ಹಾಜರು, ಅಂದರೆ ಅಬ್ಸೆಂಟ್ ಆದ ಅಭ್ಯರ್ಥಿಗಳಿಗೆ ಸೊ 11-8-24ರಂದು ಇಲ್ಲೇನು ಎಕ್ಸಾಮ್ ಇದೆಯಲ್ಲ ಅಸಿಸ್ಟೆಂಟ್ ಇಂಜಿನಿಯರು, ಸೊ ಯಾರು ಕಡ್ಡಾಯ ಕನ್ನಡ ಮಿಸ್ ಮಾಡಿದರೆ ಅವರಿಗೆ ಎಲ್ಲಿ ಎಕ್ಸಾಮ್ ಬರೆಯೋಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇಷ್ಟೇ ಈ ನೋಟಿಫಿಕೇಷನ್ದು. So thank you.